ಸ್ನೇಹಿತರೆ, ಎಲ್ರಿಗೂ ಕೂಡ ಶುಭೋದಯಗಳು. ಇಲ್ಲಿ ಎಂ ಗೋಪಾಲಕೃಷ್ಣ ಅಡಿಗರು ಬರೆದಿರುವಂತಹ ಒಂದು ಪದ್ಯದ ಭಾಗವನ್ನ ಇಲ್ಲಿ ನಾವು ನೋಡ್ತಾ ಇದ್ದೇವೆ. ಒಂದು ಬಾಣಕ್ಕೆ ಗುರಿಯು ಹಲವಿರುವುದುಂಟೆ, ಒಂದು ದೇಹದೊಳಾತ್ಮ ಎರಡಿರುವುದುಂಟೆ, ಒಂದು ಜೀವನಕ್ಕೇಕೆ ಹಲವು ಸಾಧ್ಯಗಳು, ಒಂದೇ ಹೆಗ್ಗುರಿಗೆ ಹೋರಾಡು ಹಗಲಿರಳು. ಸ್ನೇಹಿತರೆ, ಈ ಒಂದು ಪದ್ಯದ ಪ್ರಕಾರ ಏನಂತಂದ್ರೆ, ಒಂದು ಬಾಣ ಏನಿರುತ್ತ ಆ ಬಾಣಕ್ಕೆ ಇರುವಂತಹ ಗುರಿ ಒಂದೇ ಆಗಿರ್ತದ, ಹಲವಾರು ಗುರಿಗಳಿರಂಗಿಲ್ಲ. ನಾವು ಮುಟ್ಟಬೇಕಾಗಿರುವಂತಹ ಒಂದು ಗುರಿ ಏನಿರುತ್ತ ಅದು ಒಂದೇ ಇರುತ್ತ, ಹಲವಾರು ಗುರಿಗಳು ಇರೋದಿಲ್ಲ ಅನ್ನುವಂಥದ್ದು. ಇನ್ನು ಒಂದು ದೇಹದಲ್ಲಿ ಒಂದೇ ಆತ್ಮವಿರುತ್ತದೆ ಹೊರತು ಹಲವಾರು ಆತ್ಮಗಳು ಇರುವುದಿಲ್ಲ. ಅದೇ ರೀತಿಯಾಗಿ ಇಲ್ಲಿ ಗೋಪಾಲಕೃಷ್ಣ ಅಡಿಗರು ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ಜೀವನಕ್ಕೆ ಹಲವು ಸಾಧ್ಯಗಳು ಇರ್ತಾವ ಇಲ್ವಲ್ಲ, ಹಾಗಾಗಿ ಒಂದೇ ಹೆಗ್ಗುರಿಯನ್ನ ಇಟ್ಟು ಅದಕ್ಕೆ ಹೋರಾಡು, ಆ ಒಂದು ಗುರಿಯನ್ನ ಇಟ್ಟುಕೊಂಡು ಹಗಲಿರುಳು ನೀನು ಶ್ರಮ ಪಡು, ಆಗ ಏನಾಗುತ್ತ, ನೀನು ನಿನ್ನ ಗುರಿಯನ್ನ ಆದಷ್ಟು ಬೇಗ ಮತ್ತು ಯಶಸ್ವಿಯಾಗಿ ತಲುಪುವಿ ಅಂತ ಹೇಳ್ತಾ ಇದ್ದಾರೆ. ಸೊ ಇದರರ್ಥ ನೀವು ಕೂಡ ನಿಮ್ಮ ಜೀವನದಲ್ಲಿ ಒಂದೇ ಗುರಿಯನ್ನ ಇಟ್ಕೊಳ್ಳಿ, ಆ ಗುರಿ ಮುಟ್ಬೇಕು ಅನ್ನುವಂತಹ ಛಲದಿಂದ ಮುನ್ನುಗ್ಗಿ ಅಂದಾಗ ನಿಮ್ಮ ಗುರಿಯನ್ನ ನೀವು ಆದಷ್ಟು ಬೇಗ ಯಶಸ್ವಿಯಾಗಿ ತಲುಪ್ತೀರಿ ಅಂತಕ್ಕಂಥದ್ದು. ಸೊ ಈ ಒಂದು ಮಾತು ತಮ್ಮೆಲ್ಲರಿಗೂ ಕೂಡ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೀನಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಶುಭೋದಯ. ಧನ್ಯವಾದ ಸ್ನೇಹಿತರೆ.